ಡೆಡ್ಲೈನ್ ಇದೆ, ಅಕ್ಟೋಬರ್ ಏಳಕ್ಕೆ ನಿಗದಿಪಡಿಸಿದೆ ಒ ಬಿ ಸಿ ಆಯೋಗ. ನಾಳೆ ಒಂದೇ ದಿನ ಮಾತ್ರ ಬಾಕಿ ಇದೆ. ಇಪ್ಪತ್ತೆರಡಕ್ಕೆ ಶುರುವಾಗಿದ್ದಿದ್ದು ಹದಿನೈದು ದಿನದಲ್ಲಿ ಮುಗಿಸ್ಬೇಕು ಅಂತ ಹೇಳಿ ಟಾರ್ಗೆಟ್ ಕೊಡಲಾಯಿತು. ಈಗ ಮುಗಿದು ಬಿಡುತ್ತಾ? ಹಾಗಾದರೆ ಖಂಡಿತವಾಗ್ಲೂ ಮುಗಿಯಲ್ಲ, ಸಾಧ್ಯ ಇಲ್ರಿ. ಸಿದ್ದರಾಮಯ್ಯನವರು ಕೂಡ ಸೂಚನೆಯನ್ನು ಕೊಟ್ಟಿದ್ರು. ಬೆಂಗಳೂರಲ್ಲಿ ಡಿಲಿ ಮೊನ್ನೆ ಶುರುವಾಗಿದೆ ರೀ ಇದು. ಎರಡು ಮೂರು ಕೋಟಿ ಎರಡು ಕೋಟಿ ನಿಮಗೆ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಬೆಂಗಳೂರು ಹೇಳ್ತಾ ಇರೋದು. ಮತ್ತಷ್ಟು ಅವಧಿಯನ್ನು ವಿಸ್ತರಿಸಬೇಕಾದಂಥ ಅನಿವಾರ್ಯತೆ ಈಗ ಬಂದಿದೆ. ಹೀಗಾಗಿ ಸಮಯ ವಿಸ್ತರಣೆಗೆ ಒ ಬಿ ಸಿ ಆಯೋಗ ಮನವಿಯನ್ನು ಮಾಡಿಕೊಳ್ಳುತ್ತಾ ಖಂಡಿತವಾಗ್ಲೂ ಆ ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಈಗ ಸರ್ಕಾರ ಏನು ಮಾಡ್ತು, ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಆರಂಭದಲ್ಲಿ ಮಾಡಿಕೊಳ್ಳಿಲ್ಲ. ಈಗ ಬೆಂಗಳೂರಿನಲ್ಲಿ ನೋಡಿ ಟ್ರೈನಿಂಗ್ ಕೊಡೋದೇ ಮೊನ್ನೆ ಕಂಪ್ಲೀಟ್ ಆಗಿದೆ. ಹಾಗಾಗಿ ಬಹುತೇಕವಾಗಿ ನಮ್ಗನ್ನಿಸ್ತಾ ಇದೆ ಇನ್ನು ಒಂದು ತಿಂಗಳ ಇವರಿಗೆ ಹೆಚ್ಚಿನ ಸಮಯಾವಕಾಶ ಕೊಡ್ಬೋದು ಅಂತ.
ನಾಳೆ ಏನಾಗುತ್ತೆ ಅಂತ ನೋಡೋಣ.
ನಾಳೆವರೆಗೆ ನೋಡಿ.
ನಾಳೆ ಸಾಯಂಕಾಲದವರೆಗೆ
ಹಾಂ,
ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ.
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು.
ಸ್ಟೇಟಲ್ಲಿ
ಇವತ್ತು ನಾಳೆ ಎರಡು ದಿನ
sixty three percent state three percent state.
sixty three Percent ಆಗಿದೆ.
ಹಾಂ ಹಾಂ ಇವತ್ತು ಈ ನಿನ್ನೆವರೆಗೆ,
ಸೊ ನಿನ್ನೆವರೆಗೆ, ಇವತ್ತು ನಾಳೆ ಎರಡು ದಿನ ಇದೆ.
ಇವತ್ತು ನಾಳೆ ಏನಾಗುತ್ತೆ?
ಆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ.
ಹಾಂ,
ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್.
ನೈನ್ ಕನಕಗಿರಿ ಯಲಬುರ್ಗ ಕಂಪ್ಲೀಟ್ ಆಗಿದೆ.
ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಎರಡು
ಬದಲಾವಣೆಗೆ ಸಮಾಜದಲ್ಲಿ ವಿರೋಧ ಇದ್ದಾರಲ್ಲ ಅವರು ವಿರೋಧ ಮಾಡ್ತಕ್ಕಂಥವ್ರು.
ಏನು ಸತೀಶ್? ರೀಚ್ ಆಗಬೇಕು
ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ? ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದನ್ನ ವಿರೋಧ ಮಾಡ್ತಾರ? ಆ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ? ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದಕ್ಕೆ ವಿರೋಧ ಮಾಡ್ತಾರ?
ಲಾಸ್ಟ್ ಮಿನಿಟ್ ಚೇಂಜ್.
ನಾಳೆವರೆಗೆ ಏನಾಗುತ್ತೆ?
ನೋಡೋಣ, ನಾಳೆ ಏನಾಗುತ್ತೆ ಅಂತ ನೋಡೋಣ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ನಾಳೆ ಕೊನೆಯ ದಿನ, ಹಾಗಾಗಿ ಸುಮಾರು ಏಳು ಕೋಟಿ ಜನಸಂಖ್ಯೆ ಕರ್ನಾಟಕದ್ದು, ಎರಡೂವರೆ ಕೋಟಿ ಮನೆಗಳು, ಕುಟುಂಬಗಳನ್ನು ರೀಚ್ ಆಗಬೇಕು. ಬಟ್ ಕಷ್ಟ ಸಾಧ್ಯ ಇದೆ. ಹಾಗಾಗಿ ಬಹುಶಃ ಸರ್ಕಾರ ಅದನ್ನು ವಿಸ್ತರಣೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ? ಜೊತೆಗೆ ಒ ಬಿ ಸಿ ಆಯೋಗ ಕೂಡ ಮನವಿಯನ್ನು ಮಾಡಿಕೊಳ್ಬೋದು ಸರ್ಕಾರಕ್ಕೆ ಈ ಹಂತದಲ್ಲಿ ಅಂತ.
ಖಂಡಿತ ಪ್ರಭು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈಗಾಗಲೇ ಜಾತಿ ಗಣತಿ ನಡೀತಾ ಇದೆ ಇಡೀ ರಾಜ್ಯಾದ್ಯಂತ.
ಆ, ಬೆಂಗಳೂರಿನಲ್ಲಿ ಕಳೆದ ಎರಡು ದಿನಗಳಿಂದ ನಡೀತಾ ಇದೆ. ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಆ, ಬೆಂಗಳೂರಿನಲ್ಲಿ ಕೂಡ ಸಮೀಕ್ಷೆ ನಡೀತಾ ಇದೆ. ಸಾಕಷ್ಟು ಆರೋಪಗಳಿದ್ವು. ಸರ್ವರ್ ಸಮಸ್ಯೆ, ಅಪ್ಲೋಡ್ ಆಗ್ತಾ ಇಲ್ಲ, ಒ ಟಿ ಪಿ ಬರ್ತಾ ಇರುವಂಥದ್ದು ವಿಳಂಬ ಆಗ್ತಾ ಇದೆ, ಒಂದು ಕುಟುಂಬ ಸಮೀಕ್ಷೆಯನ್ನು ಮಾಡೋದಕ್ಕೆ ಸುಮಾರು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತೆಗೆದುಕೊಳ್ತಾ ಇದೆ ಅಂತೇಳಿ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಅವಿಭಕ್ತ ಕುಟುಂಬಗಳು ಇರೋದ್ರಿಂದ ಸಹಜವಾಗಿ ಒಂದೊಂದು ಕುಟುಂಬಗಳನ್ನ ಸಮೀಕ್ಷೆ ಮಾಡೋದಕ್ಕೂ ಕೂಡ ನಿಮಗೆ ಒಂದೂವರೆ ಎರಡು ಗಂಟೆಗಳ ಸಮಯ ಬೇಕಾಗತ್ತೆ. ಸೊ ಹಾಗಾಗಿ ಡೆಡ್ ಲೈನ್ ಅನ್ನು ಕೂಡ ಕೊಡಲಾಗಿತ್ತು. ಅಕ್ಟೋಬರ್ ಏಳರವರೆಗೆ ನೀವು ಈ ಗಣತಿಯನ್ನ ಪೂರ್ಣಗೊಳಿಸಬೇಕು ಅಂತೇಳಿ ಒ ಬಿ ಸಿ ಆಯೋಗಕ್ಕೆ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ರು. ಆಯೋಗ ಕೂಡ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿತ್ತು. ಈಗಾಗಲೇ ಶೇಕಡ ಎಂಬತ್ತರಷ್ಟು ಸಮೀಕ್ಷೆ ಗ್ರಾಮೀಣ ಭಾಗದಲ್ಲಿ ಆಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇವತ್ತು ಸಿಗ್ತಾ ಇದೆ. ಸೊ ಹಾಗಾಗಿ ಉಳಿದಿರುವಂಥ ಇಪ್ಪತ್ತು ರಷ್ಟು ಸಮೀಕ್ಷೆಯನ್ನ ನಾಳೆ ಮುಗಿಸಬಹುದು ಅನ್ನುವಂಥ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿದೆ. ಆದರೆ ಅದಷ್ಟು ಈಸಿ ಅಲ್ಲ. ಯಾಕೆಂದ್ರೆ ಇನ್ನು ಪರಮೇಶ್ವರ್ ಅವರು ಹೇಳಿದಾಗೆ ಒಂದೆರಡು ಮೂರು ದಿನಗಳ ಕಾಲ ಸಮಯಾವಕಾಶ ಬೇಕಾಗತ್ತೆ. ಹಾಗಾಗಿ ಕೊಪ್ಪಳ ಪ್ರವಾಸದಲ್ಲಿರುವಂತಹ ಮುಖ್ಯಮಂತ್ರಿಗಳು ವಾಪಸ್ಸಾದ ನಂತರ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಬೇಕಾಗತ್ತೆ. ಒ ಬಿ ಸಿ ಆಯೋಗ ಕೂಡ ಈಗಾಗಲೇ ಸಮಯಾವಕಾಶಕ್ಕೆ ವಿಸ್ತರಣೆಯನ್ನ ಕೊಡಬೇಕು, ವಿಸ್ತರಣೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನ ಬರೆದಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಆ ಇನ್ನು ಒಂದು ವಾರಗಳ ಕಾಲ ಸಮಯಾವಕಾಶವನ್ನ ವಿಸ್ತರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನ ಬೆಂಗಳೂರು ಭಾಗದಲ್ಲಿ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನಸಂಖ್ಯೆ ಇರೋದ್ರಿಂದ ಇಲ್ಲಿ ಸಮೀಕ್ಷೆಯನ್ನ ಮಾಡೋದಕ್ಕೆ ಕನಿಷ್ಠ ಅಂದ್ರೂ ನಿಮಗೆ ಹದಿನೈದರಿಂದ ಒಂದು ತಿಂಗಳ ಸಮಯಾವಕಾಶ ಬೇಕಾಗತ್ತೆ. ನಾಲ್ಕೈದು ದಿನಗಳಲ್ಲಿ ನಾಳೆ ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದೇ ಇಲ್ಲಿ ತಡವಾಗಿ. ಹಾಗಾಗಿ ಇಲ್ಲಿ ಸಮಯಾವಕಾಶವನ್ನ ಬೆಂಗಳೂರು ಭಾಗದಲ್ಲಿ ವಿಸ್ತರಣೆ ಮಾಡಬೇಕಾಗತ್ತೆ. ಆನ್ಲೈನ್ ಮೂಲಕ ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸಬಹುದು ಅಂತೇಳಿ ಅದರ ಒಂದು ಸಮೀಕ್ಷೆಯನ್ನು ಕೂಡ ಕೊಡಲಾಗಿದೆ. ಆದರೆ ಅದರಲ್ಲಿ ಎಷ್ಟು ಜನ ತಮ್ಮ ವಿವರಗಳನ್ನು ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗತ್ತೆ.
ಓಕೆ.
ಹೀಗಾಗಿ ಬೆಂಗಳೂರು ಭಾಗ ಮತ್ತೆ ರಾಜ್ಯದಲ್ಲೂ ಕೂಡ ಸಮೀಕ್ಷೆಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡೋದಕ್ಕೆ ಸಮಯಾವಕಾಶದ ಅಗತ್ಯತೆ, ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸಂಜೆ ವಾಪಸ್ಸಾದ ನಂತರ ಅಂತಿಮವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಮತ್ತೆ ಮೂರ್ನಾಲ್ಕು.